ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಮೇಷ ರಾಶಿಯವರ ಗ್ರಹಗತಿಗಳ ಆಧಾರದ ಭವಿಷ್ಯವು ಕೆಲವೊಂದು ಸವಾಲುಗಳು ಹಾಗೂ ಕೆಲವೊಂದು ಸಾಧನೆಗಳಿಗೆ ಅವಕಾಶವಿರುವ ಮಾಸವಾಗಿದೆ. ಪ್ರಮುಖ ಗ್ರಹಗಳ ಸ್ಥಿತಿ ಮತ್ತು ಫಲಿತಾಂಶಗಳು. ಸೂರ್ಯ: ಅಕ್ಟೋಬರ್ ಹದಿನೇಳರವರೆಗೆ ಸೂರ್ಯನು ಮೇಷರಾಶಿಯ ಏಳನೇ ಮನೆಯಲ್ಲಿ ಇರುತ್ತಾನೆ. ಇದು ಪ್ರಣಯ ಮತ್ತು ಸಂಬಂಧಗಳಲ್ಲಿ ಒಗ್ಗಟ್ಟು ತರುವ ಪರಿಣಾಮ ನೀಡದೆ, ಕೆಲವೊಮ್ಮೆ ಸಂಘರ್ಷದ ಸಾಧ್ಯತೆ ತರುತ್ತದೆ. ಅಕ್ಟೋಬರ್ ಇಪ್ಪತ್ತೇಳರ ನಂತರ ಸೂರ್ಯನು ವೃಶ್ಚಿಕಕ್ಕೆ ಪ್ರವೇಶಿಸುವುದರಿಂದ ಆರೋಗ್ಯದಲ್ಲಿ ಕೆಲವೊಂದು ಸಮಸ್ಯೆಗಳಾಗಬಹುದು. ಮಂಗಳ: ಅಕ್ಟೋಬರ್ ಇಪ್ಪತ್ತೇಳರವರೆಗೆ ಏಳನೇ ಮನೆಯಲ್ಲಿ ಮಂಗಳ ಇದ್ದು, ವೈವಾಹಿಕ ಸಮಸ್ಯೆಗಳಿಗೆ ಕಾರಣವಾಗುವುದು ಸಾಮಾನ್ಯ. ಆದರೆ ಮಂಗಳನು ಅಕ್ಟೋಬರ್ ಇಪ್ಪತ್ತೇಳರ ನಂತರ ಎಂಟನೇ ಮನೆಯಲ್ಲಿ ಪ್ರವೇಶ ಮಾಡುವುದರಿಂದ ಆತ್ಮಸ್ಥೈರ್ಯ, ಶಕ್ತಿ ಮತ್ತು ಶ್ರಮಕ್ಕೆ ಉತ್ತಮ ಫಲ ದೊರೆಯುತ್ತದೆ. ಗುರು: ಗುರುವು ಮೊದಲಾರ್ಧದಲ್ಲಿ ಮಿಥುನ ಮತ್ತು ನಂತರ ಕರ್ಕರಾಶಿಯಲ್ಲಿ ಪ್ರಸರಣವಾಗುತ್ತಿದ್ದು, ಇದು ಸಾಧಾರಣ ಮತ್ತು ಮಧ್ಯಮ ಪರಿಣಾಮಗಳನ್ನು ತರುವ ಸಾಧ್ಯತೆ ಇದೆ. ಬುಧ: ಬುಧನು ಮೊದಲ ಮೂರು ದಿನಗಳು ಆರನೇ ಮನೆಯಲ್ಲಿ ಇದ್ದು, ವೃತ್ತಿ ಮತ್ತು ಆರೋಗ್ಯದಲ್ಲಿ ಉತ್ತಮ ಫಲ ನೀಡಬಹುದು. ನಂತರ ಏಳನೇ ಮತ್ತು ಎಂಟನೇ ಮನೆಯಲ್ಲಿ ಪ್ರವಾಸ ಮಾಡಿ, ಕೆಲವು ಒತ್ತಡ ಮತ್ತು ಸಮಸ್ಯೆಗಳು ಎದುರಾಗಬಹುದು. ಶುಕ್ರ: ಶುಕ್ರನು ಮೊದಲ ಹತ್ತು ದಿನಗಳಲ್ಲಿ ಐದನೇ ಮನೆಯಲ್ಲಿ ಇದ್ದು, ಪ್ರೀತಿ ಮತ್ತು ಸೃಜನಶೀಲತೆಯಲ್ಲಿ ಶುಭ ಫಲ ನೀಡಬಹುದು. ನಂತರ ದುರ್ಬಲ ಸ್ಥಾನದಲ್ಲಿ ಸೇರಿದಾಗ ಪೀಡಾ ಅಥವಾ ಜ್ವರ ಸಂಬಂಧಿ ಆರೋಗ್ಯದ ಸಮಸ್ಯೆಗಳ ಸಾಧ್ಯತೆ ಇದೆ. ಶನಿ: ಶನಿಯು ಮೀನರಾಶಿಯ ತಮ್ಮ ಸ್ಥಾನದಲ್ಲಿದ್ದು, ಹಣಕಾಸು ಮತ್ತು ಧೈರ್ಯತೆಯಲ್ಲಿ ಸ್ವಲ್ಪ ಕಷ್ಟಗಳನ್ನು ಹೊಂದುತ್ತದೆ. ರಾಹು ಮತ್ತು ಕೇತು. ರಾಹು ಹನ್ನೊಂದನೇ ಮನೆಯಲ್ಲಿ ಉತ್ತಮ ಪ್ರಭಾವ ನೀಡುವಾಗ ಬಂಡವಾಳ ಮತ್ತು ಬಾಹ್ಯ ದೃಷ್ಟಿಕೋನದಲ್ಲಿ ಸಹಾಯವಾಗಬಹುದು. ಕೇತು ಐದನೇ ಮನೆಯಲ್ಲಿ ಇರುವುದರಿಂದ ದುರ್ಬಲ ಪರಿಣಾಮ ನೀಡಬಹುದು. ವೃತ್ತಿ ಮತ್ತು ಹಣಕಾಸು. ವೃತ್ತಿಪರವಾಗಿ ಕೆಲವು ಸಮಯಗಳಲ್ಲಿ ಒತ್ತಡ ಬಂದು ತಾಳ್ಮೆ ಇರಬೇಕಾಗುತ್ತದೆ. ವಿದೇಶಿ ವ್ಯವಹಾರಗಳಲ್ಲಿ ಸಕಾಲಿಕ ಅವಕಾಶಗಳು ಲಭಿಸುವ ಸಾಧ್ಯತೆ ಇದೆ. ಹಣಕಾಸಿನಲ್ಲಿ ಶನಿಯ ದುರ್ಬಲತೆಯಿಂದಾಗಿ ನಿಯಂತ್ರಣ ಮತ್ತು ಜಾಗ್ರತೆ ಬೇಕಾಗಬಹುದು. ಅನಿರೀಕ್ಷಿತ ಖರ್ಚುಗಳಾಗಬಹುದು. ಪ್ರೀತಿ ಮತ್ತು ವೈವಾಹಿಕ. ಪ್ರೀತಿಯಲ್ಲಿ ಶುಭಘಟನೆಯಾಗಬಹುದು. ಆದರೆ ಏಳನೇ ಮನೆಯಲ್ಲಿ ಮಂಗಳ ಗ್ರಹದಿಂದಾಗಿ ವೈವಾಹಿಕ ಜೀವನದಲ್ಲಿ ಸ್ವಲ್ಪ ಕಷ್ಟಗಳು, ಜಗಳಗಳು ಸಂಭವಿಸಬಹುದು. ಸಂವಹನದಲ್ಲಿ ಜಾಗ್ರತೆ ಮತ್ತು ಸಮಯ ಕೊಡುವುದರಿಂದ ಸಮಸ್ಯೆಗಳನ್ನು ಪರಿಹರಿಸಬಹುದು. ಆರೋಗ್ಯ. ಆರೋಗ್ಯದ ವಿಷಯದಲ್ಲಿ ಕೆಲವೊಂದು ಸಮಸ್ಯೆಗಳು, ವಿಶೇಷವಾಗಿ ಹಳೆಯ ಕಾಯಿಲೆಗಳ ಬಗ್ಗೆ ಗಮನ ಇರಬೇಕು. ಒತ್ತಡ ನಿವಾರಣೆಗೆ ಯೋಗ, ಧ್ಯಾನ ಮತ್ತು ಆರಾಮ ಮುಖ್ಯವಾಗುತ್ತದೆ. ಸಲಹೆಗಳು. ಮಹತ್ವದ ಕಾರ್ಯಗಳು, ನಿರ್ಧಾರಗಳ ಸಮಯದಲ್ಲಿ ಹಿರಿಯರ ಸಲಹೆಗಳನ್ನು ಪಡೆಯಬೇಕು. ಮಾತೆ ದುರ್ಗೆಯ ಪೂಜೆ ಮತ್ತು ಭಕ್ತಿಯಿಂದ ಕಾರ್ಯಾಚರಣೆ ಫಲಕಾರಿ. ಹಣದ ವ್ಯವಹಾರಗಳಲ್ಲಿ ತಾಳ್ಮೆ ಮತ್ತು ನಿಯಂತ್ರಣ ಅಗತ್ಯ. ಇದರ ಮೂಲಕ ಅಕ್ಟೋಬರ್ ಎರಡು ಸಾವಿರ ಇಪ್ಪತ್ತೈದರ ಗ್ರಹಗತಿಗಳ ಪ್ರಭಾವದಲ್ಲಿ ಮೇಷರಾಶಿಯವರ ಜೀವನದಲ್ಲಿ ಸವಾಲುಗಳ ಜೊತೆಗೆ ಸಾಧನೆಯ ಸಾಧ್ಯತೆಗಳು ಇರುತ್ತವೆ. ಜಾಗೃತಿ ಮತ್ತು ಸಮತೋಲನ.